ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Aduge ಗೆ ಸ್ವಾಗತ. ಇವತ್ತು ನಾನು ಮೆಣಸಿನ್ಕಾಯಿ ಬಜ್ಜಿ ಮತ್ತು ಗಿರ್ಮಿಟ್ ಮಾಡೋದನ್ನು ತೋರಿಸ್ಕೊಡ್ತೇನೆ ನೋಡಿರಿ. ಈ ಒಂದು ವಿಡಿಯೋದಾಗ ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆದಂಥ ಗಿರ್ಮಿಟ್ಟು ಮತ್ತು ಮೆಣಸಿನ್ಕಾಯಿ ಬಜ್ಜಿ ಯಾವ ರೀತಿ ಮಾಡೋದಂತ ನಾನು ತೋರಿಸ್ಕೊಡ್ತೇನೆ. ನೀವು ಕೂಡ ವಿಡಿಯೋನ ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡಿರಿ. ಇವಾಗ Mirchi Bajji ಯಾವ ರೀತಿ ಮಾಡ್ಬೋದಂತ ನಾನು ನಿಮ್ಗೆ ತೋರಿಸ್ಕೊಡ್ತೇನೆ ನೋಡಿರಿ. ಮೊದಲಿಗೆ ಒಂದು ಬಟ್ಲು ಕಡಲೆ ಹಿಟ್ಟನ್ನು ತೊಗೋಬೇಕಾಕತ್ರಿ. ನೀಟಾಗಿ ಸಾನಿಗೆ ಹಿಡ್ಕೊಂಡು ಇದನ್ನ ರೆಡಿ ಮಾಡ್ಕೋಬೇಕಾಕೈತಿ. ಒಂದು ಬಟ್ಲಿಗೆ ಹಾಕೊಂಬಿಡೋಣ್ರಿ. ಒಂದು ಬಟ್ಲು ಕಡಲೆ ಹಿಟ್ಟು ತೊಗೊಂಡು ಇಲ್ಲಿಗ ನಾನು ಒಂದು ಚಮಚ ಅಜ್ವಾನ್ ತೊಗೊಂಡೆ ನೋಡಿರಿ. ಅಜ್ವಾನ ನೀಟಾಗಿ ಈ ರೀತಿ ತಿಕ್ಕಿ ಹಾಕೋಬೇಕು, ಅಂದ್ರೆ ಘಮ ಚಲೋ ತೊಗೊಂಡು ಬರ್ತೈತೆ ರೀ ಅದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ನೋಡಿರಿ. ಒಂದು ಕಾಲು ಚಮಚ ಅಡುಗೆ ಸೋಡಾ ಹಾಕೋಬೇಕು. ಎಲ್ಲ ಹಾಕಿದ್ಮ್ಯಾಗ ಒಮ್ಮೆ ಡ್ರೈ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಕೈತಿ ಇದನ್ನ. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಬೇಕು ರೀ. ಹಾಕಿ ನೀಟಾಗಿ ಈ ಹಿಟ್ಟನ್ನು ಕಲಸ್ಕೋಬೇಕಾಕೈತಿ. ಭಾಳ ತೆಳುವೂ ಕಲಿಸ್ಬಾರ್ದು, ಭಾಳ ಗಟ್ಟಿನೂ ಕಲಸ್ಕೋಬಾರ್ದು. ನೋಡ್ಕೊಂಡು ಈ ಹಿಟ್ಟನ್ನು ಕಲಸ್ಕೋಬೇಕಾಕತ್ರಿ ನಾವು. ಈ ರೀತಿ ಚಲೋ ಹೊತ್ತಂಗೆ ಆದಷ್ಟು ಈ ರೀತಿನ ಮಾಡ್ಕೋಬೇಕಾಕತ್ರಿ. ಇದನ್ನ ಹಿಟ್ಟನ್ನು ಕಲಸ್ಕೋಬೇಕಾಕತಿ. ಚಲೋ ಹೊತ್ತಂಗನ ಈ ರೀತಿ ಬೀಟ್ ಮಾಡ್ಕೋಬೇಕಾಕತಿ. ಈ ರೀತಿ ಬೀಟ್ ಮಾಡ್ಕೊಂಡ್ರನ Mirchi Bajji ಮೇಲೆ ಉಬ್ಬಿನೂ ಬರ್ತಾವೆ ಮತ್ತು ಭಾಳ ಟೇಸ್ಟಿನೂ ಬರ್ತಾವೆ ರೀ ಇವು. ಈಗ ರೆಡಿ ಆಯ್ತು ನೋಡಿರಿ ಹಿಟ್ಟು ಕಲಸಿದ್ದು. ಇದನ್ನ ಪ್ಲೇಟ್ ಮುಚ್ಚಿ ಒಂದು ಹದಿನೈದು ನಿಮಿಷ ನೆನೆಯಾಕೆ ಬಿಟ್ಬಿಡೋಣ. ಈಗ ಮೆಣಸಿನ್ಕಾಯಿನ ರೆಡಿ ಮಾಡ್ಕೊಂಬಿಡೋಣ್ರಿ. ಇವಾಗ ಮೆಣಸಿನ್ಕಾಯಿನ ಕ್ಲೀನಾಗಿ ತೊಗೊಂಡು ರೆಡಿ ಮಾಡಿಕೊಂಡು ಈ ರೀತಿ ನಡಕ್ಕೆ ಕಟ್ ಮಾಡ್ಕೊಂಡೆ ನೋಡ್ರಿ ನಾನು. ನಡಕನ ಈ ರೀತಿ ಸೆಂಟರಿಗೆ ಕಟ್ ಮಾಡ್ಕೊಂಡು ಇಟ್ಕೋಬೇಕಾಕೈತ್ರಿ. ಇದಕ್ಕೆ ನೀವು ಜೀರಿಗೆ ಪೌಡರು ತುಂಬಬೋದು, ಇಲ್ಲ ಬರೀ ಉಪ್ಪು ತುಂಬಾದರೂ ಮಾಡ್ಕೋಬೋದು. ಜೀರಿಗೆ ಪೌಡ್ರ್ ನನ್ನ ಕಡೆ ಇದ್ದಿದ್ದಿಲ್ಲ, ನಾ ಬರೀ ಉಪ್ಪು ಅಷ್ಟೇ ತುಂಬಿ ನಿಮಗೆ ತೋರ್ಸಾಕುಂತೇನೆ. ಈಗ ಜೀರಿಗೆ ಪೌಡರ್ ನೀಟಾಗಿ ಪೌಡ್ರ್ ಮಾಡಿಕೊಂಡು ಉಪ್ಪು ಮತ್ತು ಜೀರಿಗೆ ಹಾಕಿ ಇದನ್ನ ತುಂಬಿ ಮಾಡ್ಕೋಬೋದು. ಈಗ ನೋಡಿರಿ ಎಲ್ಲವನ್ನು ನೀಟಾಗಿ ನಾನು ಸೆಂಟರಿಗೆ ಈಗ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿನಿ. ಈಗ ಎಲ್ಲವಕ್ಕೂ ನಾನು ಉಪ್ಪು ತುಂಬ್ತೇನೆ ನೋಡಿರಿ ಇಲ್ಲಿಗ. ಈಗ ನೋಡಿ ಸ್ವಲ್ಪ ಸ್ವಲ್ಪ ಈ ರೀತಿ ಉಪ್ಪು ತುಂಬ್ತೇನೆ ನಾನು ನೀಟಾಗ. ಈಗ ಎಲ್ಲದಕ್ಕೂ ಇದೇ ರೀತಿನ ಉಪ್ಪು ತುಂಬಿಕೊಂಡು ರೆಡಿ ಮಾಡ್ಕೊತೇನೆ ರೀ ಮೆಣಸಿನ್ಕಾಯಿ ನಾನು. ಇದನ್ನು ಕೂಡ ರೆಡಿ ಮಾಡ್ಕೊಂಡು ಸೈಡಿಗೆ ಇಟ್ಕೊಂಡ್ಬಿಡ್ತೇನೆ ರೀ. ಈಗ ಈಗ ಎಲ್ಲ ರೆಡಿ ಆಯ್ತು, ಹಿಟ್ಟು ರೆಡಿ ಆಯ್ತು, ಮೆಣಸಿನ್ಕಾಯಿನೂ ರೆಡಿ ಆಯ್ತು. ಈಗ ಗಿರ್ಮಿಟ್ ಮಾಡ್ಕೊಂಬಿಡೋಣ್ರಿ ನಾವೀಗ. ಈ ಗ್ಯಾಸಿನ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಒಂದು ಮೂರಿಂದ ನಾಲ್ಕು ಚಮಚ ಎಣ್ಣೆ ಹಾಕ್ಕೊಂಡು ನೋಡ್ರಿ ನಾನು. ಆದಷ್ಟು ಸಣ್ಣ ಉರಿಯಾಗ ಇದನ್ನು ರೆಡಿ ಮಾಡ್ಕೋಬೇಕಾಕೈತಿ. ಈಗ ಎಣ್ಣೆ ಸ್ವಲ್ಪ ಇದಕ್ಕೆ ಹೆಚ್ಚಿಗೆ ಬೇಕಾಗ್ತೈತಿ ನೋಡಿರಿ. ಈಗ ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಚಮಚ ಸಾಸಿವೆ ಹಾಕ್ಕೋಬೇಕು, ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೊಂಡು ಮತ್ತು ಒಣ ಮೆಣಸಿನ್ಕಾಯಿ ಮತ್ತು ಕೆ ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಕೂಡ ಹಾಕ್ಕೊಂಡು ನೋಡ್ರಿ ನಾನು. ಈಗ ಒಂದೇ ಸುಳು ಕರಿಬೇವನ್ನು ಕೂಡ ಹಾಕ್ಕೋಬೇಕು. ಸ್ವಲ್ಪ ಹಿಂಗೆ ಹಾಕ್ಕೋಬೇಕಾಕೈತಿ ರೀ ಇದಕ್ಕೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ನೋಡ್ರಿ ನಾ ಇಲ್ಲಿ. ಈಗೆಲ್ಲ ಹಾಕಿ ಮ್ಯಾಗೆ ನೀಟಾಗಿ ಫ್ರೈ ಮಾಡ್ಕೊಂಬಿಡೋಣ್ರಿ ಇವಾಗ. ಈಗ ಉಳ್ಳಾಗಡ್ಡೆ ಹಾಕೊಂಬಿಡೋಣ್ರಿ. ಈಗ ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಉಳ್ಳಾಗಡ್ಡಿ ಸಾಫ್ಟ್ ಆಗ್ಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಂಬಿಡೋಣ್ರಿ ಇವಾಗ. ಈಗ ಒಂದು ಕಾಲು ಚಮಚ ಅರ್ಶಿನ ಹಾಕೊಂಡ್ರಿ. ಈಗ ಅರ್ಶಿನ ಹಾಕಿದ್ಮ್ಯಾಗ ಚಲೋ ತನಕ ಇದು ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಕಾಲು ಚಮಚ ಕೆಂಪು ಪೌಡ್ರ್ ಹಾಕೊಂಡ್ರಿ. ಯಾವುದು ಹಾಕಿದ್ಮ್ಯಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು ಕಾಲು ಚಮಚ ಗರಂ ಮಸಾಲ ಹಾಕೊಂಡು ನೋಡ್ರಿ ಇಲ್ಲಿ.
ಒಂದು ಅರ್ಧ ಚಮಚ ಧನಿಯಾ ಪೌಡ್ರ್ ಹಾಕ್ಕೋಬೇಕು. ನೀಟಾಗಿ ಚಲೋ ಹೊತ್ತಂಗೆ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಎಲ್ಲ ಮಸಾಲೆ ಕುದಿಬೇಕ್ರಿ ಅದು. ಈಗ ಒಂದು ಚಮಚ ನಾನು ಸಕ್ಕರೆ ಹಾಕ್ಕೊಂಡು, ನೀವು ಬೆಲ್ಲನೂ ಕೂಡ ಹಾಕ್ಕೋಬೋದು. ಈ ಸಕ್ಕರೆ ಹಾಕಿದ ಮೇಲೆ ಒಂದು ಚಲೋ ಹೊತ್ತಂಗೆ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಇವಾಗ. ಈಗ ನೋಡಿರಿ ಹುಣ್ಸೆಹಣ್ಣು ರಸ ಹಾಕ್ಕೊಂಡ್ಬಿಡ್ತೇನೆ ನಾನೀಗ. ಈಗ ಹುಣ್ಸೆಹಣ್ಣು ರಸ ಹಾಕಿದ ಮ್ಯಾಗ ಒಂದು ಸ್ವಲ್ಪ ಕುದಿಸ್ಕೊಂಬಿಡೋಣ್ರಿ, ಅದು ಹಸಿ ಸ್ಮೆಲ್ ಹೋಗ್ಬೇಕು ಹುಣ್ಸೆಹಣ್ಣಿಂದು. ಈಗ ನೋಡಿರಿ ಕುದಿ ಹಾಕೊಂಡಿದ್ದು ಚಲೋ ಹೊತ್ತಂಗೆ ಒಗ್ಗರಣೆ. ಈಗ ಕೊತ್ತಂಬರಿ ಹಾಕೊಂಬಿಡೋಣ. ಕೊತ್ತಂಬರಿ ಹಾಕಿ ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನೋಡಿರಿ ಗಿರ್ಮಿಟ್ ಮಾಡೋಕೆ ಒಗ್ಗರಣೆ ರೆಡಿ ಆಯ್ತು ನೋಡಿರಿ. ಈ ರೀತಿ ಬಂದೈತಿ ಗಿರ್ಮಿಟ್ ಒಗ್ಗರಣೆ. ಈಗ ಒಂದು ಕುಕ್ಕರ್ ತೊಗೊಂಡು ಕುಕ್ಕರ್ ತೊಗೊಂಡು ಚುಮ್ಮರಿ ಹಾಕೊಂಬಿಡೋಣ್ರಿ. ಚುಮ್ಮರಿನ ಮೊದ್ಲು ಕ್ಲೀನ್ ಮಾಡಿ ರೆಡಿ ಮಾಡ್ಕೋಬೇಕಾಕೈತ್ರಿ ನಾವು. ಸ್ವಲ್ಪ ಕಸರು ಕಸರು ಇರ್ತೈತೆ ರೀ, ಹಿಂಗಾಗಿ ಮೊದ್ಲು ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು ನಾವು. ಈಗ ಮಾಡಿದಂಥ ಗಿರ್ಮಿಟ್ ಒಗ್ಗರಣೆನ ಇದಕ್ಕೆ ಹಾಕೊಂಬಿಡೋಣ್ರಿ. ಎಲ್ಲವನ್ನು ಹಾಕಿ ಚಲೋ ತಂಗ ಈಗ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಈ ರೀತಿ ಪ್ರತಿಯೊಂದು ಚುಮ್ಮರಿಗೂ ಒಗ್ಗರಣೆ ಆದ ತೊಗೋಬೇಕದು. ಅಲ್ಲಿ ತನಕನೂ ಇದನ್ನು ಇದೇ ರೀತಿನ ನಾವು ಮಿಕ್ಸ್ ಮಾಡ್ಕೋಬೇಕಾಕೈತೆ ನೋಡಿರಿ. ಕುಕ್ಕರ್ನಾಗ ಈ ರೀತಿ ಮಾಡಿದ್ರೆ ಅದು ಚಲೋ ತಂಗ ಒಗ್ಗರಣೆ ಮಿಕ್ಸ್ ಆಕೈತೆ ನೋಡಿರಿ. ಈಗ ಪುಟಾಣಿ ಹಿಟ್ಟು ಹಾಕೊಂಡ್ರಿ ಒಂದೆರಡು ಚಮಚ ಪುಟಾಣಿ ಹಿಟ್ಟು ಹಾಕೋಕಂತೆ ನೋಡಿರಿ ನಾನು. ಲಾಸ್ಟಿಗೆ ಹಾಕೋಬೇಕಾಕೈತಿ ಪುಟಾಣಿ ಹಿಟ್ಟು. ಈಗ ಪುಟಾಣಿ ಹಿಟ್ಟು ಹಾಕಿದ ಮೇಲೆ ಒಂದು ಚಲೋ ಹೊತ್ತಂಗೆ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಆಯ್ತು ನೋಡಿರಿ, ಇವಾಗ ಗಿರ್ಮಿಟ್ ರೆಡಿ ಆಯ್ತು. ಈ ಒಂದು ಪ್ಲೇಟಿಗೆ ಹಾಕೊಂಬಿಡೋಣ ಇದನ್ನು. ಈಗ ನೋಡಿರಿ ಪ್ಲೇಟಿಗೆ ಹಾಕ್ಕೊಂಡು ನಾನು ಒಂದು ಈಗ ಇದಕ್ಕೆ ಹಾಕಿದ ಮೇಲೆ ಒಂದು ಹಸಿ ಉಳ್ಳಾಗಡ್ಡೆ ಹಾಕೊಂಬಿಡೋಣ. ಸಣ್ಣಗೆ ಹೆಚ್ಚಿದಂಥ ಹಸಿ ಉಳ್ಳಾಗಡ್ಡೆ ಹಾಕೊಂಡೆ ನಾನು ಈಗ. ಆಮೇಲೆ ಕೊತ್ತಂಬರಿ ಹಾಕ್ಕೊಂತೇನೆ ನೋಡಿರಿ. ಆಮೇಲೆ ಇದಕ್ಕೆ ಇನ್ನೇನು ಸರ್ವ್ ಮಾಡ್ಬೇಕಂದಾಗ ಇದಕ್ಕೆ ಸೇವ್ ಹಾಕೋಬೇಕಾಕೈತಿ. ಈಗ ಇಷ್ಟ ರೆಡಿ ಮಾಡ್ಕೊಂಡು ಇಟ್ಕೊತೀನಿ. ಈಗ Mirchi ರೆಡಿ ಮಾಡ್ಕೊಂಡ್ಬಿಡ್ತೇನೆ ರೀ ನಾನು. ಈಗ ಗ್ಯಾಸಿನ ಮೇಲೆ ಎಣ್ಣೆ ಕಾಯಕಟ್ಟೇನಿ. ಈಗ ಸ್ವಲ್ಪ ಹಿಟ್ಟು ಹಾಕಿ ನೋಡ್ಕೊತೇನೆ ರೀ. ಈಗ ನೋಡಿರಿ ಎಣ್ಣೆ ಕೂಡ ಚಲೋ ತಂಗ ಕಾದೈತಿ ಇವಾಗ. ಈಗ ಮಿರ್ಚಿನ ಮಾಡ್ಕೊಂಬಿಡೋಣ್ರಿ ನಾವು. ಈಗ ನೋಡಿರಿ ಮೆಣಸಿನ್ಕಾಯಿನ ಹಿಟ್ಟು ಒಳಗೆ ಅದ್ದಿ ನೀಟಾಗಿ ಎಣ್ಣೆಗೆ ಬಿಟ್ಕೊಂಬಿಡೋಣ್ರಿ ಒಂದೊಂದನ ಈ ರೀತಿ ನೋಡಿರಿ. ಚಲೋ ಹೊತ್ತಂಗನ ಈ ರೀತಿ ಚಲೋ ಹೊತ್ತಂಗೆ ಕಾದಿರ್ಬೇಕ್ರಿ ಎಣ್ಣೆ ಅದು. ಈಗ ಒಂದು ಒಂದು ಮೆಣಸಿನ್ಕಾಯಿ ತೊಗೊಂಡು ಈ ರೀತಿ ಒಳಗೆ ಹಿಟ್ಟೊಳಗೆ ಅದ್ದಿ ಎಣ್ಣೆಯೊಳಗೆ ಬಿಟ್ಟು ಬಿಡೋಣ್ರಿ ನಾವು ನೀಟಾಗ. ಎಲ್ಲವನ್ನು ಹಾಕ್ಕೊಂಬಿಡೋಣ್ರಿ. ಇವಾಗ ಎಣ್ಣೆ ಎಷ್ಟು ಹಿಡಿದೈತಲ್ಲ ಅಷ್ಟೂ ಮಿರ್ಚಿನ ಹಾಕ್ಕೊಂಬಿಡೋಣ್ರಿ ಹಿಟ್ಟೊಳಗೆ ಈ ರೀತಿ ಅದ್ದಿ ಅದ್ದಿ. ಆದಷ್ಟು ಸಣ್ಣ ನೂರ್ಯಾಗ ಇದನ್ನ ಕರ್ಕೋಬೇಕಾಕೈತೆ ನೋಡ್ರಿ ನಾವು. ಜೋರು ನೂರ್ಯಾಗ ಕರ್ಕೋಕೆ ಹೋಗ್ಬಾರ್ದು. ಮೇಲ್ಗಡೆ ಕ್ರಿಸ್ಪಿ ಬರ್ತಾವೆ, ಒಳಗಡೆ ಹಸಿ ಬಿಸಿನೇ ಇರ್ತಾವೆ. ಆದಷ್ಟು ಸಣ್ಣ ನೂರ್ಯಾಗ ಇದನ್ನು ಕರ್ಕೋಬೇಕಾಕೈತೆ ರೀ. ಇದೇ ರೀತಿನ ಹೊಳಸ್ಕೊಂತನ ಸ್ವಲ್ಪ ಗೋಲ್ಡನ್ ಕಲರ್ ಬರ್ಬೇಕು ಅದು, ಅಲ್ಲಿ ತನಕ ನಾವು ಕರ್ಕೋಬೇಕಾಕೈತೆ ರೀ. ಈಗ ನೋಡ್ರಿ ಈಗ ಇಷ್ಟು ಕರ್ಕೊಂಡಿದ್ದೆ ಆಯ್ತು. ಇವಾಗ ಇನ್ನೊಂದು ಸ್ವಲ್ಪ ಕರ್ಕೊಂಬಿಟ್ರೆ ರೆಡಿ ಆದಂಗೆ ಆತು. ಈಗ ಮೆಣಸಿನ್ಕಾಯಿ ಬಜ್ಜಿ ಈ ರೀತಿ ಬಂದಾವ ನೋಡ್ರಿ.
ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಬ್ಬರ ಮನ್ಯಾಗೂ ಇದು ಹಬ್ಬ ಹರಿದಾನ್ದಾಗಂಕರು ಎಲ್ಲರೂ ಪ್ರತಿಯೊಬ್ಬರು ಮಾಡ್ತಾರೆ. ಮಳೆಗಾಲದಾಗಂಕರು ಈ ರೆಸಿಪಿ ಅಂಕರು ಹೇಳಿ ಮಾಡಿಸಿದಂಥ ರೆಸಿಪಿ ನೋಡಿರಿ, ಅಷ್ಟು ಟೇಸ್ಟಿಯಾಗಿರ್ತೈತಿ. ಗಿರ್ಮಿಟು ಮತ್ತು ಮೆಣಸಿನ್ಕಾಯಿ ಬಜ್ಜಿ ಅಂಕರು ಸೂಪರ್ ಅದ ಕಾಂಬಿನೇಷನ್ ನೋಡ್ರಿ ಇದು. ನೀವು ಕೂಡ ನಾ ಯಾವ ರೀತಿ ಮಾಡೋಣ ಆ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈಗ ನೋಡಿರಿ ರೆಡಿ ಆಯ್ತು. ಇವಾಗ ಮೆಣಸಿನ್ಕಾಯಿ ಬಜ್ಜಿನೂ ಕೂಡ ರೆಡಿ ಆಯ್ತು. ಈ ರೀತಿ ಗೋಲ್ಡನ್ ಕಲರ್ ಬರುತ್ತಲೇನ ಈ ರೀತಿ ತಗೊಂಬಿಡೋಣ್ರಿ ನಾವು. ರೆಡಿ ಆಯ್ತು ನೋಡಿ. ಸ್ವಲ್ಪ ಎಣ್ಣೆ ಬಸಿ ಮಟನ್ ಬಿಟ್ಟು ಒಂದು ತಾಟಿಗೆ ಹಾಕೊಂಬಿಡೋಣ್ರಿ ಇದನ್ನು. ಇದೇ ರೀತಿಯೇ ಎಲ್ಲವನ್ನು ಕರ್ಕೊಂಬಿಡೋಣ್ರಿ ನಾವು. ಈಗ ನೋಡಿ ತಾಟಿಗೆ ಕೂಡ ಹಾಕ್ಕೊಂಡಿದ್ದೆ ಆಯ್ತು. ಈ ರೀತಿ ಬಂದ ಒಂದು ಕ್ರಿಸ್ಪಿ ಆದಂತಹ ಬರೋದಂಥ ರೆಸಿಪಿ ಮೆಣಸಿನ್ಕಾಯಿ ಬಜ್ಜಿ, ಉತ್ತರ ಕರ್ನಾಟಕದಂಥ ಸ್ಪೆಷಲ್ ಮೆಣಸಿನ್ಕಾಯಿ ಬಜ್ಜಿ ನೋಡ್ರಿ ಇವು ಈ ರೀತಿ ಬಂದವು. ಇವು ಗಿರ್ಮಿಟ್ ಜೊತೆ ಅಂತೂ ಸೂಪರ್ ಆದ ಕಾಂಬಿನೇಷನ್ ನೋಡ್ರಿ. ಈಗ ನೋಡಿ ಗಿರ್ಮಿಟ್ಟಿ ಜೊತೆಗೆ ನಾನು ಹಾ ರೆಡಿ ಮಾಡಿ ತೋರ್ಸಾಕಂತೀನಿ. ಈ ರೀತಿ ಬಂದವು. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.